ಹೇ ಕೌರವೇಶ್ವರ, ಹೇ ಕೌರವೇಶ್ವರ, ನನ್ನನ್ನೇನು ನಿನ್ನ ಹಿತೈಷಿ ಎಂದುಕೊಂಡಿರುವೆಯಾ? ನನ್ನನ್ನೇನು ನಿನ್ನ ಹಿತೈಷಿ ಎಂದುಕೊಂಡಿರುವೆಯಾ? ಅಲ್ಲ, ಹೇ ಶಕುನಿ ನಿನ್ನ ಹಿತೈಷಿ ಅಲ್ಲ. ಶಕುನಿ, ಶಕುನಿ, ಶಕುನಿ ಎಂಬ ಮೂರಕ್ಷರದ ಅರ್ಥ ಗೊತ್ತಾ ಮರುಳೇ? ಶ ಎಂದರೆ ಶಕುನಿಯ ಶಪಥದಿಂದ, ಕೋ ಎಂದರೆ ಕುರುಕ್ಷೇತ್ರದಲ್ಲಿ ಕುರುವಂಶವನ್ನ, ನೀ ಎಂದರೆ ನಿರ್ನಾಮ, ನಿರ್ವಂಶ. ಶಕುನಿಯಿಂದ ಕುರುವಂಶದ ನಿರ್ನಾಮ, ಶಕುನಿಯಿಂದ ಕುರುವಂಶದ ನಿರ್ವಂಶ. ಅಧಿಕಾರವಿದೆ ಎಂದು ಎಷ್ಟು ದರ್ಪದಿಂದ ಮೆರೆಯುತ್ತಿರುವೆಯೋ ಮೂಡ. ನಿನ್ನ ಅಧಿಕಾರವನ್ನು ಮುರಿದು ನಿನ್ನ ಸಹೋದರರೊಡನೆ ನಿನಗೆ ರಕ್ತದ ಹೋಕುಳಿಯಲ್ಲಿ ತೇಲಾಡಿಸುತ್ತಿದ್ದೆ. ಎಲ್ಲಿಯವರೆಗೂ ನಿನ್ನ ಅಧಿಕಾರ? ಅಧಿಕಾರ, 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 ಅಧಿಕಾರ ಬಲದಿ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡುವೆ. ಅಧಿಕಾರ, ಅಧಿಕಾರ, ಅಧಿಕಾರ ಬಲದಿ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿಹು ನಿನ್ನ ಮನದಲ್ಲಿ. ಅತಿ ಆಸೆ ತುಂಬಿಹು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚುಗಿ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿಹು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚುಗಿ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವೆ ಭೂಮಿಗೆ, ನಿನ್ನ ಕುಲನಾಶ ಕೈಯುವೆ ರಣಭೂಮಿಯಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು.
ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ, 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 ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡುವೆ. ಶೂಲಧನುವ ಹಿಡಿದು ನಿಲ್ ವೀರಪಾರ್ಥನು. ಅಯ್ಯೋ, ಶೂಲಧನುವ ಹಿಡಿದು ನಿಲ್ ವೀರಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡು ಸೂತ ಕರ್ಣನು. ಪಾಪ ಕರ್ಣ, ಅಯ್ಯೋ. ಶೂಲಧನುವ ಹಿಡಿದು ನಿಲ್ ವೀರಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಸಿಡಿದೆದ್ದು ನಿಲ್ಲುವ ಭೀಮಸೇನನು, ಸಿಡಿದೆದ್ದು ನಿಲ್ಲುವ ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆ ಕುಟ್ಟಿಕೊಳ್ಳುವನು. ತನ್ನ ಗದೆಯಿಂದ ನಿನ್ನ ತೊಡೆ ಕುಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು. ಆ? ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರ ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ, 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 ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಏ ಕುರುಕುಲದ ರಣಕಲಿ, ನಿನ್ನನ್ನು ರಣರಂಗದಲ್ಲಿ ಮಾಡುವೆ ನರಬಲಿ.
ರಂಗ ರಂಗ.